ನಾವಿಲ್ಲಲ್ಲ, ನಾವು ಹಿಂದೂಗಳೇ. ಭಾಳಷ್ಟು ಜನ ಹಿಂದೂಗಳಿರೋದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ. ಹಿಂದೂಗಳು ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿರೋದು ಕಾಂಗ್ರೆಸ್ ಪಕ್ಷದಲ್ಲಿ. ಹಿಂದೂ ಧರ್ಮವನ್ನು ಪೂಜೆ ಮಾಡ್ತಕ್ಕಂಥವ್ರು ಇರೋದೇ ಕಾಂಗ್ರೆಸ್ನಲ್ಲಿ ಹೆಚ್ಚು ಜನ. ರಾಮನ ಪೂಜೆ ಮಾಡೋರು ಇರೋದು ಕಾಂಗ್ರೆಸ್ನಲ್ಲಿ ಹೆಚ್ಚಿನ ಜನ. ರಾಮನ ಹೆಸರಿನಲ್ಲಿ ಓಟಿಗಾಗಿ ಅದನ್ನು ಬಂಡವಾಳ ಮಾಡ್ಕೊಂಡು ಮಾರ್ಕೆಟಿಂಗ್ ಮಾಡೋರು ಕಾಂಗ್ರೆಸ್ಸಿಗರಲ್ಲ. ಅದೇನದು ಹೃದಯದಲ್ಲಿ ಭಕ್ತಿ. ಈ ಆಂಜನೇಯ ಏನು ಶ್ರೀರಾಮನ್ನ ಇವನು ಏನು ಎದೆ ಸೀಳಿಸಿ ತೋರಿಸಿದ್ನಲ್ಲ ಭಕ್ತಿ, ಹಂಗೆ ಎಲ್ಲರಲ್ಲೂ ಕೂಡ ಎಲ್ಲ ಹೃದಯದಲ್ಲೂ ಕಾಂಗ್ರೆಸ್ಸಿಗರು ಯಾರು ಹೇಳಿದಾರೋ ಕೋಟ್ಯಾಂತರ ಜನ ಇದ್ದಾರಲ್ಲ, ಅವ್ರ ಹೃದಯದಲ್ಲಿ ರಾಮ ಇದ್ದಾನೆ. ಅದರಿಂದ ನಾವು ರಾಮನ ವಿರೋಧಿಗಳಲ್ಲ, ಹಿಂದೂಗಳ ವಿರೋಧಿಗಳಲ್ಲ, ಮುಸ್ಲಿಮರ ಪರ ಇರ್ತಕ್ಕಂಥವ್ರು, ಹಿಂದೂಗಳ ಪರ ಇರ್ತಕ್ಕಂಥ, ಎಲ್ಲ ಜಾತಿಯ ಧರ್ಮಗಳ ಪರವಾಗಿರ್ತಕ್ಕಂಥ ಒಂದೇ ಒಂದು ಪಕ್ಷ. ಅದು ನೂರ ಮೂವತ್ತೆಂಟು ವರ್ಷಗಳ ಕಾಲ ಈ ರಾಜ್ಯವನ್ನು ಕಟ್ಟಿದಂಥ ಪಕ್ಷ, ಈ ರಾಜ್ಯವನ್ನು ಅಭಿವೃದ್ಧಿ ಮಾಡಿದಂಥ ಪಕ್ಷ, ಎಲ್ಲರಿಗೂ ಶಿಕ್ಷಣ ಕೊಟ್ಟಂಥ ಪಕ್ಷ, ಎಲ್ಲರಿಗೂ ಅನ್ನ ಕೊಟ್ಟಂಥ ಪಕ್ಷ, ಎಲ್ಲರಿಗೂ ಭೂಮಿ ಕೊಟ್ಟಂಥ ಪಕ್ಷ, ಎಲ್ಲರಿಗೂ ಮನೆ ಕೊಟ್ಟಂಥ ಪಕ್ಷ. ರೈಲ್ ಇರ್ಬೋದು, ವಿಮಾನ ಇರ್ಬೋದು, ಕರೆಂಟ್ ಇರ್ಬೋದು, ರಸ್ತೆಗಳಿರ್ಬೋದು, ಈ ಆಧುನಿಕ ಭಾರತವನ್ನು ನಿರ್ಮಾಣ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ. ನಾವಿಲ್ಲಲ್ಲ, ನಾವು ಹಿಂದೂಗಳೇ. ಭಾಳಷ್ಟು ಜನ ಹಿಂದೂಗಳಿರೋದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ. ಹಿಂದೂಗಳು ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿರೋದು ಕಾಂಗ್ರೆಸ್ ಪಕ್ಷದಲ್ಲಿ. ಹಿಂದೂ ಧರ್ಮವನ್ನು ಪೂಜೆ ಮಾಡ್ತಕ್ಕಂಥವ್ರು ಇರೋದೇ ಕಾಂಗ್ರೆಸ್ನಲ್ಲಿ ಹೆಚ್ಚು ಜನ. ರಾಮನ ಪೂಜೆ ಮಾಡೋರು ಇರೋದು ಕಾಂಗ್ರೆಸ್ನಲ್ಲಿ ಹೆಚ್ಚಿನ ಜನ. ರಾಮನ ಹೆಸರಿನಲ್ಲಿ ಓಟಿಗಾಗಿ ಅದನ್ನು ಬಂಡವಾಳ ಮಾಡ್ಕೊಂಡು ಮಾರ್ಕೆಟಿಂಗ್ ಮಾಡೋರು ಕಾಂಗ್ರೆಸ್ಸಿಗರಲ್ಲ. ಅದೇನದು ಹೃದಯದಲ್ಲಿ ಭಕ್ತಿ. ಈ ಆಂಜನೇಯ ಏನು ಶ್ರೀರಾಮನ್ನ ಇವನು ಏನು ಎದೆ ಸೀಳಿಸಿ ತೋರಿಸಿದ್ನಲ್ಲ ಭಕ್ತಿ, ಹಂಗೆ ಎಲ್ಲರಲ್ಲೂ ಕೂಡ ಎಲ್ಲ ಹೃದಯದಲ್ಲೂ ಕಾಂಗ್ರೆಸ್ಸಿಗರು ಯಾರು ಹೇಳಿದಾರೋ ಕೋಟ್ಯಾಂತರ ಜನ ಇದ್ದಾರಲ್ಲ, ಅವ್ರ ಹೃದಯದಲ್ಲಿ ರಾಮ ಇದ್ದಾನೆ. ಅದರಿಂದ ನಾವು ರಾಮನ ವಿರೋಧಿಗಳಲ್ಲ, ಹಿಂದೂಗಳ ವಿರೋಧಿಗಳಲ್ಲ, ಮುಸ್ಲಿಮರ ಪರ ಇರ್ತಕ್ಕಂಥವ್ರು, ಹಿಂದೂಗಳ ಪರ ಇರ್ತಕ್ಕಂಥ, ಎಲ್ಲ ಜಾತಿಯ ಧರ್ಮಗಳ ಪರವಾಗಿರ್ತಕ್ಕಂಥ ಒಂದೇ ಒಂದು ಪಕ್ಷ. ಅದು ನೂರ ಮೂವತ್ತೆಂಟು ವರ್ಷಗಳ ಕಾಲ ಈ ರಾಜ್ಯವನ್ನು ಕಟ್ಟಿದಂಥ ಪಕ್ಷ, ಈ ರಾಜ್ಯವನ್ನು ಅಭಿವೃದ್ಧಿ ಮಾಡಿದಂಥ ಪಕ್ಷ, ಎಲ್ಲರಿಗೂ ಶಿಕ್ಷಣ ಕೊಟ್ಟಂಥ ಪಕ್ಷ, ಎಲ್ಲರಿಗೂ ಅನ್ನ ಕೊಟ್ಟಂಥ ಪಕ್ಷ, ಎಲ್ಲರಿಗೂ ಭೂಮಿ ಕೊಟ್ಟಂಥ ಪಕ್ಷ, ಎಲ್ಲರಿಗೂ ಮನೆ ಕೊಟ್ಟಂಥ ಪಕ್ಷ. ರೈಲ್ ಇರ್ಬೋದು, ವಿಮಾನ ಇರ್ಬೋದು, ಕರೆಂಟ್ ಇರ್ಬೋದು, ರಸ್ತೆಗಳಿರ್ಬೋದು, ಈ ಆಧುನಿಕ ಭಾರತವನ್ನು ನಿರ್ಮಾಣ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.